Kumta ತಾಲೂಕಿನ ಕಾಗಾಲ್ ನಾಮಧಾರಿ ಸಮಾಜದ ಸುಗ್ಗಿ ಕೋಲಾಟ ವಿಶೇಷವಾದದ್ದು. ಆಧುನಿಕತೆಯ ಸೋಗು ಹಾಗೂ ವಿದೇಶಿಯರ ಅಂಧಾನುಕರಣೆಯ ಮಧ್ಯೆಯೂ ಕಾಗಾಲ್ ನಾಮಧಾರಿಗಳು ಜಾನಪದ ಕೋಲಾಟದೊಂದಿಗೆ ಸುಗ್ಗಿ ಆಚರಿಸುವುದು ನಾಡಿನ ಹೆಮ್ಮೆಯಾಗಿದೆ. ನಾಮಧಾರಿಗಳ ಜಾನಪದ ಹಾಡು ಹಾಗೂ ವಿಶೇಷ ಶೈಲಿಯ ಕೋಲಾಟ ನೋಡುಗರ ಕಣ್ಮನವನ್ನ ಸೆಳೆಯಿತು. ಬೆಂಡು ಬೇಗಡೆಗಳಿಂದ ತಯಾರಿಸಿದ ತುರಾಯಿಗಳೊಂದಿಗೆ ವಿಶೇಷ ವೇಷಭೂಷಣಗಳಿಂದ ಕಂಗೊಳಿಸುವ ಈ ತಂಡ ಮಾಸ್ತಿಮನೆ ದೇವಸ್ಥಾನದಿಂದ ಆರಂಭವಾಗಿ ಕರೆದವರ ಮನೆಗಳಿಗೆ ಹೋಗಿ ಕುಣಿದರು. ಹಾಗೆಯೇ ಇವರು ಹಾಡುವ ಹಾಡು ಸಹ ವಿಶೇಷವಾಗಿದ್ದು, ಸಮಾಜದ ಎಡರು ತೊಡರನ್ನ ತಿದ್ದುವ ಮತ್ತು ಯುವ ಜನಾಂಗವನ್ನ ನೈತಿಕತೆಯ ನೆಲೆಗಟ್ಟಿನಲ್ಲಿ ಸಾಗಿಸುವ ಸಂದೇಶವನ್ನ ನೀಡುತ್ತವೆ ಹಾಗೂ ಹಾಸ್ಯವೂ ಅಡಗಿರುತ್ತದೆ. ಹಾಗೂ ಇವರ ವಿಶೇಷ ಶೈಲಿಯ ಕೋಲಾಟವಂತೂ ನೋಡುಗರನ್ನ ಮಂತ್ರಮುಗ್ಧರನ್ನಾಗಿಸುತ್ತದೆ. ಜೊತೆಗೆ ಸಾಂಪ್ರದಾಯಿಕ ವಾದ್ಯಗಳಾದ ಗುಮ್ಮಟೆ, ಡೋಲು, ತಾಳ, ಜಾಗಟೆ ವಾದ್ಯಗಳು ಕೋಲಿನೊಂದಿಗೆ ಮೇಳೈಸುತ್ತದೆ. ನಾಮಧಾರಿಗಳ ಸುಗ್ಗಿ ಇದೆ ಎಂದರೆ ಸಾಕು, ಪರ ಊರಿನಲ್ಲಿ ಕೆಲಸ ಕಾರ್ಯಗಳಲ್ಲಿ ತೊಡಗಿದವರು ಸಹ ಊರಿಗೆ ಆಗಮಿಸಿ ಈ ಆನಂದವನ್ನ ಕಣ್ಮನ ತುಂಬಿಸಿಕೊಳ್ಳುತ್ತಾರೆ. ವಿಶ್ವ Nudisiri news, Kumta.